ಹೆಸರಾಂತ ಚಿತ್ರನಟ ರಿಷಬ್ ಶೆಟ್ಟಿಯವರು ಬಹಳಷ್ಟು ಹೆಸರು ಮಾಡಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಚಿತ್ರೀಕರಣವಾದ Kairangala ಹಿರಿಯ ಪ್ರಾಥಮಿಕ ಶಾಲೆ ಮತ್ತೊಂದು ಹೃದಯಸ್ಪರ್ಶಿ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದೆ. ಒಂದು ಶಾಲೆಯ ಮುಖ್ಯ ಶಿಕ್ಷಕರು ವರ್ಗಾವಣೆಯಾಗುವ ಅಥವಾ ನಿವೃತ್ತಿಯಾಗುವ ಸಂದರ್ಭ ವಿದ್ಯಾರ್ಥಿಗಳು ಹೆತ್ತವರ ನಡುವೆ ಭಾವನಾತ್ಮಕ ಸಂಬಂಧಗಳು ನಿರ್ಮಾಣವಾದದ್ದನ್ನು ನಾವು ನೋಡಿದ್ದೇವೆ. ಆದರೆ ಒಂದು ಆರೋಗ್ಯ ಕೇಂದ್ರದ ಸುರಕ್ಷಾಧಿಕಾರಿಯಾಗಿ ಕಳೆದ 20 ವರ್ಷಗಳಿಂದ ಕೆಲಸ ಮಾಡಿದ ಮಾತೆಯೊಬ್ಬರಿಗೆ ವರ್ಗಾವಣೆಯಾಗುವ ಸಂದರ್ಭ ಊರವರು ತೋರಿದ ಪ್ರೀತಿ ನಿಜಕ್ಕೂ ಅಚ್ಚರಿ ಮತ್ತು ಹೃದಯಸ್ಪರ್ಶಿಯಾಗಿತ್ತು. ಕುರ್ನಾಡು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಉಪಕೇಂದ್ರ ಕೈರಂಗಳದಲ್ಲಿತ್ತು. ಇದರಲ್ಲಿ ಸೇವೆ ಸಲ್ಲಿಸುತ್ತಿದ್ದ ನಳಿನಿ ಲಿಂಗಪ್ಪ ಪೂಜಾರಿ ವರ್ಗಾವಣೆಯಾಗುವ ಸಂದರ್ಭ ಅತಿಥಿಗಳು ಮಹಿಳೆಯರೆಲ್ಲ ಸೇರಿ ಅವರನ್ನು ಸನ್ಮಾನಿಸಿದ ರೀತಿ ನಿಜಕ್ಕೂ ಆಪ್ಯಾಯಮಾನವಾಗಿತ್ತು. ಅವರ ಬಗ್ಗೆ ಗಣ್ಯರು ಆಡಿದ ಮಾತುಗಳು ಒಬ್ಬರಿಗಿಂತ ಒಬ್ಬರದ್ದು ಹೃದಯಕ್ಕೆ ಹತ್ತಿರವಾಗಿತ್ತು.
ಶ್ರೀಮತಿ ನಳಿನಿ ಲಿಂಗಪ್ಪ ಅಭಿನಂದನಾ ಸಮಿತಿ Kairangala, ಉಳ್ಳಾಲ ತಾಲೂಕು ಇದರ ವತಿಯಿಂದ ಸಿದ ತಾವು ಪ್ರಾಥಮಿಕ, ಪ್ರೌಢ ಹಾಗೂ ಪದವಿ ಶಿಕ್ಷಣವನ್ನು ಪುತ್ತೂರಿನಲ್ಲಿ ಮುಗಿಸಿ ಕಿರಿಯ ಮಹಿಳಾ ಆರೋಗ್ಯ ಸಹಾಯಕಿಯಾಗಿ 2005 ಸೆಪ್ಟೆಂಬರ್ನಲ್ಲಿ ಚಾಮರಾಜನಗರ ಮೈಸೂರಿನಿಂದ ಕುರ್ನಾಡು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ವರ್ಗಾವಣೆಗೊಂಡು ಉಪಕೇಂದ್ರದಲ್ಲಿ ಸುದೀರ್ಘ 21 ವರ್ಷಗಳ ಮಾನವೀಯ ಸೇವೆಯನ್ನು ಸಲ್ಲಿಸಿರುತ್ತೀರಿ. ತಮ್ಮ ಸೇವಾ ಅವಧಿಯಲ್ಲಿ ಕರ್ತವ್ಯನಿಷ್ಠೆ, ಪ್ರಾಮಾಣಿಕತೆ, ಹೊಂದಾಣಿಕೆಯ ಮನೋಭಾವ ಹಾಗೂ ಸಮಯ ಪಾಲನೆಯೊಂದಿಗೆ ಸ್ಥಳೀಯ ಹಲವಾರು ಸಾಮಾಜಿಕ, ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಸಂಘ ಸಂಸ್ಥೆಗಳಲ್ಲಿ ಪದಾಧಿಕಾರಿಯಾಗಿ, ಸದಸ್ಯರಾಗಿ ಸೇವೆ ಸಲ್ಲಿಸಿರುವುದು ನಮಗೆಲ್ಲರಿಗೆ ಹೆಮ್ಮೆಯ ವಿಷಯ. 1978ರಲ್ಲಿ ಶ್ರೀಯುತ ಲಿಂಗಪ್ಪ ಅವರೊಂದಿಗೆ ವೈವಾಹಿಕ ಜೀವನಕ್ಕೆ ಕಾಲಿರಿಸಿದ ತಾವು ಸುಪುತ್ರ ಪ್ರತೀಕ್ಷನೊಂದಿಗೆ ಒಡಗೂಡಿದ ಸುಂದರ ಸಂಸಾರ ನಿಮ್ಮದು. ತಮಗೂ ತಮ್ಮ ಕುಟುಂಬಕ್ಕೂ ಶ್ರೀ ಭಗವಂತನು ಆಯುರಾರೋಗ್ಯ, ಸುಖ, ಸೌಭಾಗ್ಯ, ಸಂಪತ್ತನ್ನು ಕರುಣಿಸಲಿ ಎಂದು ನಮಗೆ ಈ ಅಭಿನಂದನಾ ಪತ್ರವನ್ನು ಪ್ರೀತಿಪೂರ್ವಕವಾಗಿ ನೀಡುತ್ತಿದ್ದೇವೆ. ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು.
ಮುಖದಿಂದ ಒಂದು ಸೇವೆ ಮಾಡೋದು ಅವರ ಗುಣ. ಮೊನ್ನೆ ಟ್ರಾನ್ಸ್ಫರ್ ಆಗುವಾಗ ಆಯಿತು. ಅದು ಹೇಗೆ ಅಂತ ಹೇಳಿದರೆ ಸರ್ಕಾರಿ ನಿಯಮ. ಬಹುಶಃ 20 ವರ್ಷ ಉಳಿದದ್ದು ಅವರ ಭಾಗ್ಯ ಅಂತಲೇ ಹೇಳಬೇಕು ನಾವು, ಅಲ್ಲ ನಮ್ಮ ಭಾಗ್ಯ. ಕಡೆಗೆ ಏನಾಯಿತು ಅಂತ ಹೇಳಿದರೆ, ಮೊನ್ನೆ ನಾವು ಮಾತಾಡುವಾಗ ಹೈದರ್ ಅವರು ಹೇಳಿದರು, ನಾವು ನಳಿನಿ ಅವರು ಟ್ರಾನ್ಸ್ಫರ್ ಆಗಿದ್ದಾರೆ, ಅವರಿಗೆ ಒಂದು ಸನ್ಮಾನ ಮಾಡಬೇಕು ನಾವು ಅಂತ. ನಾನು ಆಯಿತು ಮಾಡುವ ಅಂತ ಹೇಳಿದೆ. ಬಟ್ ಬೇರೆ ಬೇರೆ ಕಾರ್ಯನಿಮಿತ್ತ ನನ್ನ ಒತ್ತಡಗಳಿಂದ ನನಗೆ ಅದಕ್ಕೆ ಹೆಚ್ಚು ಪ್ರಾಶಸ್ತ್ಯ ಕೊಡಲಿಕ್ಕೆ ಆಗಲಿಲ್ಲ. ಬಹುಶಃ ನಾನು ಆ ಸಮಯದಲ್ಲಿ ಗಟ್ಟಿ ಸಮಾಜದಲ್ಲಿ ಬಹಳ ಬಿಸಿಯಾಗಿದ್ದೆ, ಅಲ್ಲಿ ಬೇರೆ ಬೇರೆ ಸಮಸ್ಯೆಗಳಿತ್ತು. ಆದ ನಂತರ ಇವರು ಒಂದು ದಿವಸ ನಾನು ಮನೇಲಿ ಕೂತ್ಕೊಂಡಿರುವಾಗ ಬಾಲವಾಡಿಯ ಪೂಜಾ ಟೀಚರ್ ಫೋನ್ ಮಾಡಿದರು. ಏನು ಅಂತ ಕೇಳಿದೆ. ಇಲ್ಲ, ನಾವು ನಳಿನಿಯವರಿಗೊಂದು ಸನ್ಮಾನ ಮಾಡಬೇಕು, ನಾವು ಮೀಟಿಂಗ್ ಕರೆದಿದ್ದೇವೆ, ಬನ್ನಿ ಅಂತ ಹೇಳಿದರು. ಆಯಿತು ಬರ್ತೇನೆ ಅಂತ ಹೇಳಿದರು. ಬರುವಾಗ ಬಹುಶಃ ಆವತ್ತು ನಾನು ನಮ್ಮ ಮಿತ್ರರಾದಂಥ ಪಂಚಾಯತ್ ಸದಸ್ಯರಾದಂಥ ಜನಾರ್ದನ್ ಕುಲಾಲ್, ಹೈದರ್ ಮತ್ತು ರಾಮಚಂದ್ರ, ಇನ್ನು ಎಲ್ಲ ನಾವು ಕೆಲವು ಮಂದಿ ಎಲ್ಲ ಸೇರಿದೆವು. ಅಲ್ಲಿ ಸೇರಿ ನಾವು ಎಲ್ಲ ಒಂದು ಹೇಗೆ ಮಾಡುವುದು ಅಂಥೇಳಿ ಇದು ಮಾಡಿದರು. ಆವಾಗ ಆ ಸನ್ಮಾನ ಸಮಿತಿಗೆ ನನ್ನನ್ನೇ ಅಧ್ಯಕ್ಷರಾಗಿ ಮಾಡಿದರು. ನನಗೆ ಆವಾಗ ಗೊತ್ತಿಲ್ಲ ನಾಳೆ ನನಗೆ ಏನಾಗ್ತದೆ ಅಂತೇಳಿ. ನಾನು ಬೇಡ ಅಂತ ಹೇಳಿದರು, ಒತ್ತಾಯಪೂರ್ವಕ ಮಾಡಿದರು. ಮತ್ತು ಇನ್ನು ಪುನಃ ಒಂದು ಸಭೆ ನಾವು ಮಾಡಿದೆವು. ಯಾಕೆ ಅಂತ ಹೇಳಿದರೆ ಆ ಸಭೆಯಲ್ಲಿ ಬರೀ ರೂಪುರೇಷೆ ಮಾಡಿದ್ದು ನಾವು, ಹೆಚ್ಚಿನ ಒಂದು ಇಟ್ಟಂಥ ದಿನಾಂಕವನ್ನು ನಾವು ಫಿಕ್ಸ್ ಮಾಡಲಿಲ್ಲ. ಇನ್ನೊಂದು ಸಭೆ ಕರೆದು ಹೆಚ್ಚು ಜನರನ್ನು ಕೂಡಿಸಿ ಸಭೆ ಮಾಡಿ ಅದು ಮಾಡುವ ಅಂತ ಹೇಳಾಯಿತು. ಆದರೆ ಅನ್ಫಾರ್ಚುನೇಟ್ಲಿ ನನಗೆ ಆವಾಗ ಹಾಸ್ಪಿಟಲಿಗೆ ಹೋಗಲೇಬೇಕಾಗಿತ್ತು. ನಾನು ಹಾಸ್ಪಿಟಲ್ಲಿ ಅಡ್ಮಿಟ್ ಆಗಿಬಿಟ್ಟೆ. ನಂತರದ ವ್ಯವಸ್ಥೆಗಳನ್ನು ಹೈದರ್, ರಾಮಚಂದ್ರ ಮತ್ತು ಇವರೆಲ್ಲ ಮೀಟಿಂಗ್, ಬಹುಶಃ ಶಂಕರಿಯಮ್ಮನವರು ಎಲ್ಲ ಸೇರಿಕೊಂಡು ಇವತ್ತು ಇಷ್ಟು ಒಳ್ಳೆಯ ಒಂದು ಕಾರ್ಯಕ್ರಮಕ್ಕೆ ಅವರು ರೂಪುರೇಷೆಗಳನ್ನು ಹಾಕಿ ಸಂಪೂರ್ಣ ಆ ಜವಾಬ್ದಾರಿಯನ್ನು ನಿಭಾಯಿಸಿದ್ದಾರೆ. ನಾನು ನೆಪಕ್ಕೆ ಮಾತ್ರ ಅಧ್ಯಕ್ಷ. ಯಾಕೆ ಅಂತ ಹೇಳಿದರೆ ನಾನು ಇವತ್ತು ಕೂಡ ಬಂದದ್ದು ರಾಜಾರಾಮ್ ಭಟ್ರು ಹೇಳಿದರು, ಇದು ಲೇಟಾಗಿ ಬಂದಾಗ ಅವರಿಗೆ ಜಾಸ್ತಿ ಮರ್ಯಾದೆ ಅಂತ. ಅಲ್ಲ, ಲೇಟಾಗಿ ಬಂದ ನಂತರ ನನಗೆ ಒಂದು ಯೂರಿನ್ನ ಪ್ರಾಬ್ಲಮ್ ಉಂಟು, 1 ಗಂಟೆಯಿಂದ ಜಾಸ್ತಿ ನಿಲ್ಲಿಕ್ಕಾಗೋದಿಲ್ಲ, ಅದಕ್ಕೆ ಬೇಕಾಗಿ ನಾನು ಆ ಸಂದರ್ಭದಲ್ಲಿ ನಾನು ಹೇಳಿ ಬರ್ತೇನೆ ಅಂತ ಹೇಳಿದ್ದೇನೆ. ಯಾಕೆ ಅಂತ ಹೇಳಿದರೆ ಆವಾಗಲೂ ಹೇಳಿದೆ ನಾನು, ನೀವು ಮುಂದುವರಿಸಿ ಕಾರ್ಯಕ್ರಮವನ್ನು ಅಂತ. ಆದರೆ ಬರಲೇಬೇಕು ಅಂತ ಒತ್ತಾಯ ಮಾಡಿದಾಗ ನಾನು ಇವತ್ತು ಇಲ್ಲಿ ಬಂದಿದ್ದೇನೆ. ಬಹುಶಃ ನನಗೂ ನಿಮ್ಮನ್ನೆಲ್ಲ ನೋಡುವ ಒಂದು ಭಾಗ್ಯ. ಇನ್ನೂ ನಾನು ಹೆಚ್ಚು ಹೇಳಬೇಕಂತ ಹೇಳಿದರೆ ನಳಿನಿಯ ಬಗ್ಗೆನೇ ಹೇಳಬೇಕು. ಬಹುಶಃ ನನ್ನ ವಿಷಯದಲ್ಲಿ ಪರ್ಸನಲಿ ನಾನು ಮಾತಾಡ್ತಿದ್ರು, ನಾನು ಅನ್ಕಾನ್ಸಿಯಸ್ ಆಗಿ ಒಂದು ತಿಂಗಳು ಇರುವಾಗ ಅವರು ಮನೆಗೆ ಬಂದು ಇಂಜೆಕ್ಷನ್ ಕೊಡ್ತಾಯಿದ್ರು.
ಇಂಜೆಕ್ಷನ್ ಕೊಡುವಾಗ ನನಗೆ ಮಾತಾಡ್ತಾ ಇಲ್ಲ ಇದ್ದೆ, ಯಾರು ಕೊಟ್ಟದ್ದು ಏನು ಅಂತೇಳಿ ಅದು ಮೆಮೊರಿಯಲ್ಲಿ ಉಳಿತಿರ್ಲಿಲ್ಲ. ಮತ್ತೆ ಮನೆಯಲ್ಲೆಲ್ಲ ಹೇಳಿದರು ಹೀಗೆ ಹೀಗೆ ಅಂತ. ಅವರು ಹಣವೂ ಕೂಡ ತೆಕ್ಕೊಳ್ಳಿಲ್ಲ, ನಾವು ಕೊಡುವಾಗ ಟಿಪ್ಸು ಕೂಡ ತೆಕ್ಕೊಳ್ಳಿಲ್ಲ. ಅದಕ್ಕೆ ನಾನು ಹೇಳಿದೆ, ಇಲ್ಲ, ಅವರು ಬಹಳ ಒಂದು ಉತ್ತಮವಾದಂಥ ಒಂದು ಇವರು ಒಳ್ಳೆಯ ಕೆಲಸ ಮಾಡುವಂಥ ನಗುಮುಖದ ಸೇವೆ, ಯಾರು ಬಂದರೂ ಕೂಡ ಉತ್ತಮವಾದಂಥ ಒಂದು ಸೇವೆಯನ್ನು ಮಾಡಿಕೊಂಡಿದ್ದಾರೆ. ಬಹುಶಃ ಅದಕ್ಕೆಲ್ಲ ಇವತ್ತು ನೆರೆದಿರುವಂಥ ಈ ಒಂದು ಸಭೆಯವರೇ ನೀವು ಸಾಕ್ಷಿ.
ಸರ್ಕಾರಿ ನೌಕರನೊಬ್ಬ ಉದ್ಯೋಗಕ್ಕೆ ಸೇರಿದ ಮೇಲೆ ಯಾವಾಗ ತನಗೆ ಟ್ರಾನ್ಸ್ಫರ್ ಆರ್ಡರ್ ಬರ್ತದೆ ಅಂತ ಕಾಯುವ ಪರಿಸ್ಥಿತಿ ಇವತ್ತು. ಇವತ್ತು ಬಂತ, ನಾಳೆ ಬಂತ, ಆಫೀಸಿಗೆ ಯಾವುದಾದ್ರೂ ಒಂದು ಸೀಲ್ಡ್ ಕವರ್ ಬಂದರೆ ಒಂದು ಭಯ, ನನಗೆ ಟ್ರಾನ್ಸ್ಫರ್ ಆರ್ಡರ್ ಇರ್ಬೋದು ಅಂತ. ಆದರೆ ಅದೆಲ್ಲಕ್ಕನ್ನು ಮೀರಿ ಕಳೆದ 20 ವರ್ಷಗಳಿಂದ ಮುಡಿಪು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿಯಾಗಿ ಈ ಗ್ರಾಮದಲ್ಲಿ ನಿತ್ಯ ನಿರಂತರವಾಗಿ ಈ ಭಾಗದ ಎಲ್ಲರ ಸೇವೆ ಮಾಡಿದ ಶ್ರೀಮತಿ ನಳಿನಿಯವರಿಗೆ ನಾನು ಭಗವಂತನು ಒಳ್ಳೆಯದು ಮಾಡಲಿ ಅಂತ ಆಶೆ ಮಾಡ್ತೇನೆ. ಸರ್ಕಾರಿ ಉದ್ಯೋಗಕ್ಕೆ ಸೇರಿದವನಿಗೆ ಒಂದು ದಿವಸ ನಿವೃತ್ತಿಗೆ ಅದು ಖಂಡಿತ. ಆದರೆ ಉದ್ಯೋಗ ಸೇರಿದ ಮೇಲೆ ನಿವೃತ್ತಿವರೆಗೆ ಹಲವಾರು ಬಾರಿ ಇಂಥ ಟ್ರಾನ್ಸ್ಫರ್ಗಳು ಬರ್ತವೆ. ಆದರೆ ಬಹುಶಃ ನಳಿನಿಯವರಿಗೆ ಇದು ಪ್ರಥಮ ಟ್ರಾನ್ಸ್ಫರ್ ಅಂತ ಅನ್ನಿಸ್ತದೆ ನನಗೆ. ಪ್ರಥಮ ಟ್ರಾನ್ಸ್ಫರ್, ಎರಡನೇದು ಮಾಣಿಗೆ ಹೋದ ಮೇಲೆ ಅದುವೇ ಕೊನೆಯದು, ಮತ್ತೆ ನಿಮಗೆ ಟ್ರಾನ್ಸ್ಫರ್ ಆಗೋದಿಲ್ಲ, ಹೆದರಬೇಡಿ. ನಮ್ಮದೇ ತಾಲೂಕಿನ ಮಾಣಿಗೆ ಇವತ್ತು ನಿಮಗೆ ವರ್ಗಾವಣೆ ಆಗಿದೆ. ಮಾಣಿಯಲ್ಲಿ 18 ವರ್ಷ ಇರಲಿಕ್ಕೆ ಸಾಧ್ಯ ಆಗ್ತದೆ. ನನ್ನಣ್ಣ ಅಲ್ಲಿ ಪಶುವೈದ್ಯಾಧಿಕಾರಿಗೆ 18 ವರ್ಷ ಇದ್ದರು ಮಾಣಿಯಲ್ಲಿ. ಹಾಗೆ ನಿಮಗೇನು 18 ವರ್ಷ ಸಿಗೋದಲ್ಲಿ ಏನು ಆಶ್ಚರ್ಯ ಏನಿಲ್ಲ. ಅಲ್ಲಿ MLA ಸ್ವಲ್ಪ ಗಟ್ಟಿ ಹಿಡ್ಕೊಳ್ಬೇಕು. MLA ಸ್ವಲ್ಪ ಗಟ್ಟಿ ಹಿಡ್ಕೊಂಡ್ರೆ ನಿಲ್ಲಿಕ್ಕೆ ಆಗ್ತದಮ್ಮ ಸರ್ಕಾರಿ ಸೇವೆಯಲ್ಲಿ. ಆದರೆ ನಾನು ಕಂಡದ್ದು ನಳಿನಿಯವರ ನಡವಳಿಕೆಯ ಶ್ರೀಮಂತಿಕೆಯನ್ನು. ಅವರು ಆರ್ಥಿಕವಾಗಿ ಶ್ರೀಮಂತರು ಅಂತ ನನಗೆ ಗೊತ್ತಿಲ್ಲ, ಆದರೆ ಆಕೆಯ ನಡವಳಿಕೆ ಶ್ರೀಮಂತಿಯನ್ನು ನಾನು ಕಂಡಿದ್ದೇನೆ. ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಆಕೆ ಒಬ್ಬ ತಾಯಿಯಾಗಿ, ನಾನು ಶಾಲೆಯ ಮಕ್ಕಳಿಗೆ ಈ ಟ್ಯಾಬ್ಲೆಟ್ ಕೊಡಬಹುದೇ ಅಂತ ಬಂದು ಕೇಳುವ ಅವರ ನಯ ವಿನಯದ ಮಾತು ನನಗೆ ಇವತ್ತು ಕಿವಿಯಲ್ಲಿ ಕೇಳಿಸ್ತಾ ಉಂಟು. ಈ ಟ್ಯಾಬ್ಲೆಟ್ ನಾನು ಅವ್ರಿಗೆ ಕೊಡ್ಬೋದೇ ಅಂತ. ಸರ್ಕಾರದ ಆದೇಶ ಇದೆ, ಅವರು ಶಾಲೆಯ ಮಕ್ಕಳಿಗೆ ಕೊಂಡೋಗಿ ನೀವು ಟ್ಯಾಬ್ಲೆಟ್ ಕೊಡಬೇಕು. ಆದರೆ ಅವರೊಬ್ಬ ಸರ್ಕಾರ ಅಧಿಕಾರಿಣಿಯಾಗಿ ನಮ್ಮ ಶಾಲೆಗೆ ಬಂದು, ಏಯ್ ತಗೊಳ್ಳಿ ಮಾತ್ರೆ, ಸರ್ಕಾರದ ಬಂದು ಅದು ಹೇಳಲೇ ಇಲ್ಲ. ಈ ಮಾತ್ರೆ ಈ ಮಕ್ಕಳಿಗೆ ಕೊಡ್ಬೋದೇ ಅಂತ ಕೇಳಿ ವಿನಯ ವ್ಯವಹಾರ ಮಾಡಿದ್ದಾರೆ. ನಾನು Kairangala ತುಂಬ ಜನ ಹತ್ರ ಮಾತಾಡಿದೆ. ಈ ಕಾರ್ಯಕ್ರಮ ಇದೆ ಅಂತೇಳಿ ಶಂಕರಕ್ಕ ನನಗೆ ಆ ದಿವಸ ಹೇಳಿದರು, ನಿಮ್ಮ ಶಾಲೆಯಲ್ಲಿ ಕಾರ್ಯಕ್ರಮ ಇದೆ ಅಂತ ಹೇಳಿದರು. ನನಗೆ ಆಶ್ಚರ್ಯ ಆಯಿತು. ಒಬ್ಬಾಕೆ ಆರೋಗ್ಯ ಇಲಾಖೆಯ ಒಬ್ಬಾಕೆ ಸಿಬ್ಬಂದಿಗೆ ಯಾಕೆ ಇಷ್ಟು ದೊಡ್ಡ ಕಾರ್ಯಕ್ರಮ ಸೆಂಡ್ ಆಫ್ ಅಂತ ನನಗೆ ಆಶ್ಚರ್ಯ ಆಯಿತು. ನಾನು ಕೇಳಿದೆ, ಯಾಕೆ ಮಾರ್ಯಾರ ಇಷ್ಟು ದೊಡ್ಡ ಒಂದು ಸೆಂಡ್ ಆಫ್? ಜನಕ್ಕೆ ಆಶ್ಚರ್ಯ ಆಯಿತು. ಏನೇ ಗೊತ್ತು ಜ, ಹೆಂಗೆ ಗೊತ್ತು ಜಿ ಅಂತ ಹೇಳಿದೆ. ಆಕೆ ಸರ್ಕಾರಿ ಒಬ್ಬ ಸಿಬ್ಬಂದಿಯಾಗಿ ಎಲ್ಲರ ಮನೆ ಮುಟ್ಟಿದ, ಎಲ್ಲ ಮನ ಮುಟ್ಟಿದ ಒಬ್ಬಾಕೆ ಆದರ್ಶ ಮಹಿಳೆ ಅಂತೇಳಿ ನನಗೆ ತುಂಬ ಸಂತೋಷ ಆಗ್ತದೆ. ನಮ್ಮ ಗ್ರಾಮಕ್ಕೆ ಬಂದು ಈ ಆದರ್ಶ ಮಹಿಳೆ 20 ವರ್ಷ ಕಾಲ ನಮಗೆ ಸಹಚರ್ಯವನ್ನು ಕೊಟ್ಟಿದ್ದಾರಲ್ಲ, ನಮ್ಮ ಮಕ್ಕಳಿಗೆ ಎರಡನೇ ತಾಯಿಯಾಗಿ ಅವರು ಸೇವೆ ಮಾಡಿದಾರಲ್ಲ, ನಮ್ಮ ಗ್ರಾಮದ ಮಹಿಳೆಯರಿಗೆ ಒಬ್ಬಾಕೆ ಗೆಳತಿಯಾಗಿ ಅವರು ಸಹಾಯ ಮಾಡಿದಾರಲ್ಲ, ನಾನು ಅದಕ್ಕೆ ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ ಮೇಡಮ್.
ಪ್ರದೇಶದಲ್ಲಿ, ಈ ವಠಾರದಲ್ಲಿ ಬಂದು ಕ್ರೀಡೆಗಳಲ್ಲಿ ಭಾಗವಹಿಸುವಂತಹದ್ದು, ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತಹದ್ದು, ಜಾನಪದ ಗೀತೆಗಳಿರಬಹುದು, ಜಾನಪದ ನೃತ್ಯಗಳಿರ್ಬೋದು, ಎಲ್ಲವೂ ಕೂಡ ಆ ಸಂದರ್ಭದಲ್ಲಿ ಬಹಳಷ್ಟು ಅಚ್ಚುಕಟ್ಟಾಗಿ ನಡೀತಾ ಇದ್ದಂಥ ಒಂದು ಪ್ರದೇಶ ಅಂತ ಹೇಳಿದರೆ Kairangala ಡಿಜಿಕಟ್ಟೆ. ನಮ್ಮ ಗ್ರಾಮದ ಹೆಸರೇ Kairangala. ಎಲ್ಲಿ ಅಂತೇಳಿ ಹುಡುಕಿದರೆ Kairangala ಸಿಗುವಂಥದ್ದು ಡಿಜಿಕಟ್ಟೆಯಲ್ಲಿ. ಸೊ ಸಾಂಸ್ಕೃತಿಕ ನಗರಿ ಇದು, ಕೈರಂಗಳದ ಸಾಂಸ್ಕೃತಿಕ ನಗರಿ. ಸೊ ನಮ್ಮ ಒಟ್ಟು ಗ್ರಾಮದ ನಮ್ಮ ಒಟ್ಟು ಗ್ರಾಮದ ಗೌರವವನ್ನು ಹೆಚ್ಚಿಸುವಂಥ ಕಾರ್ಯಕ್ರಮವನ್ನು ನೀವು ಮಾಡಿದ್ದೀರಿ. ಶ್ರೀಮತಿ ನಳಿನಿಯವರ ಸೇವೆಯನ್ನು ಗುರುತಿಸಿಕೊಂಡು 20 ವರ್ಷ ಇವರು ಇಲ್ಲಿ ಸೇವೆ ಮಾಡಬೇಕು ಅಂತೇಳಿದರೆ ಅವರ ಸೇವಾ ತತ್ಪರತೆ ಇರಬಹುದು, ಅವರ ಸಾರ್ವಜನಿಕ ಜೀವನದಲ್ಲಿ ಅವರಿರುವಂತಹ ಸಂಬಂಧಗಳಿರ್ಬೋದು, ಎಲ್ಲವೂ ಅಚ್ಚುಕಟ್ಟಾಗಿತ್ತು ಅನ್ನುವಂಥದ್ದನ್ನೇ ಅದು ತೋರಿಸ್ತದೆ. ಖಂಡಿತವಾಗಿ ಕೂಡ ಸಾರ್ವಜನಿಕ ಸೇವೆಯಲ್ಲಿ 20 ವರ್ಷ ಒಂದು ಸುದೀರ್ಘ ಸೇವೆ. ಆ ಸುದೀರ್ಘ ಸೇವೆಯನ್ನು Kairangala ಗ್ರಾಮದಲ್ಲಿ ಅವರಿಗೆ ಮಾಡಲಿಕ್ಕೆ ಸಿಕ್ಕಿರುವಂತಹದ್ದು ಅವರಿಗೂ ನಮಗೂ ಹೆಮ್ಮೆಯ ವಿಚಾರ. ಮುಂದೆ ನಮ್ಮದೇ ಹಳೆಯ ತಾಲೂಕಿನಲ್ಲಿ ಬಂಟ್ವಾಳದಲ್ಲಿ ಅವರು ಇರ್ತಾರೆ. ನಾವೀಗ ಉಳ್ಳಾಳದಲ್ಲಿದ್ದೇವೆ, ಅವರೀಗ ಬಂಟ್ವಾಳಕ್ಕೆ ವರ್ಗಾವಣೆಯಾಗಿದ್ದಾರೆ. ಖಂಡಿತವಾಗಿ ಕೂಡ ಅಲ್ಲೂ ಕೂಡ ಒಳ್ಳೆಯ ಸೇವೆಯನ್ನು ನೀಡಲು ಜಗನ್ನಿಯಾಮಕನು ಅವರಿಗೆ ಎಲ್ಲ ರೀತಿಯ ಆ ರೀತಿಯಲ್ಲಿ ಅವರಿಗೆ ಕರುಣೆಯನ್ನು ಮತ್ತು ಆರೋಗ್ಯವನ್ನು, ಆಯುಷ್ಯವನ್ನು ನೀಡಲಿ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ ಮುಂದಿನ ಸೇವಾ ಚಟುವಟಿಕೆಗಳ ಕಾರಣದಿಂದಾಗಿ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಉನ್ನತ ಪ್ರಶಸ್ತಿಯನ್ನು ಕೂಡ ಅವರು ಪಡೆಯುವಂತಾಗಲಿ ಅಂತ.
ಅಂಜನೆ ಅತಿಥಿ ಆದ ಶಾರದಾ ಗಣಪತಿ ಕೇಂದ್ರ ಶಾಲೆದ ಸಂಚಾಲಕರಾಯನ ರಾಜಾರಾಮ್ ಭಟ್ರೆ, ಮಾಜಿ ಅಧ್ಯಕ್ಷರಾಯನ ಜನಾರ್ದನ ಗಟ್ಯಾಲ, ಅಂಚನೆ ಜಲೀಲ್ ಮೊಂಟುಕೋಲಿ, ಅಂಚನೆ ನಮ್ಮ ಆರೋಗ್ಯ ಕೇಂದ್ರದ ವೈದ್ಯರೇ, ಅಂಚನೆ ಇನಿ ಅಭಿನಂದನೆ ಮಲ್ಪುಣಂಚಿನ ಒಂಜಿ ನಂಗೆ ದಿನ ತಿಕ್ಕದಿನ ಆ ಅಭಿನಂದನೆಗೆ ಕಾರ್ಯಕರ್ತರಾಯನ ನಳಿನಕ್ಕನ. ನಳಿನಕ್ಕ ಈರೆಗೆ ಮೂಲು ಏತ್ ಬಂಗ ಅಂಡಲ ಈರ ಉದ್ಯೋಗನು ಭಾರಿ ಒಂಜಿ ಪೊರ್ಲುಡು ನಿಭಾಯಿಸದು. ಅಂಚನೆ ಪ್ರತಿ ಕಾರ್ಯಕ್ರಮಡ್ಲ ಈರ್ನ ಒಂಜಿ ತೋಜಂದಿತ್ತದು. ದೇವಸ್ಥಾನದ ಅಡವು ಅಂಚನೆ ನಮ್ಮ ಶಾರದೋತ್ಸವದ ಸಮಿತಿ ಆಡು ಮಾತೆಡ್ಲ ಈರ್ನ ಒಂಜಿ ತೋರಿಕೆ ಇತ್ತದು. ಭಾರಿ ಪೊರ್ಲುಡು ನಿಭಾಯಿಸಂತಿನ ಈ ನಳಿನಕ್ಕನೆ ಸರ್ಕಾರಿ ವ್ಯವಸ್ಥೆಯಲ್ಲಿ ಈ ಇಂಚಿನ ಅಂದ್ಕೆಂಡ ಒಂಜಿ ಪ್ರಾಮಾಣಿಕತೆ ಕೆಲಸ ಮಲ್ತಿಂದಿತ್ತಂಡ ಅವು ಇನಿ ಜನತೂದು ನಂಗೆ ಈರ್ನ ಪ್ರಾಮಾಣಿಕತೆ ನಂಗೆ ಗೊತ್ತಾಪುಂಡು. ಪಂಡ ಈತ ಸಮಯ ಅಂಡಲ ಈ ನಳಿನಕ್ಕನ ಒಂಜಿ ಅಭಿನಂದನ ಕಾರ್ಯಕ್ರಮ ಉಂತುದೇ ಪೋಡು ಪನ್ಪುಣ ಒಂಜಿ ಇರಾದೆಡು ಇಲ್ಲಿ ಬತ್ತದು ಮಾತ ಬೈದೇರು ಅಕ್ಲೆಗ್ಲ ಈ ಅಭಿನಂದನೆದ ಒಂಜಿ.
ಸಿಸ್ಟರ್ಗೆ ರಿಟೈರ್ಮೆಂಟ್ ಆಗಿ ಒಂದು ಇಷ್ಟು ದೊಡ್ಡ ಪ್ರೋಗ್ರಾಮ್ ಒಂದು ಇಷ್ಟು ಚೆಂದಾಗಿ ಮಾಡಿಕೊಟ್ಟಿದ್ದೀರಿ ನೀವೆಲ್ಲ. ಸೊ ನನಗೆ ಇದನ್ನು ನೋಡಬೇಕಂತ ಹೇಳಿ ನಾನಿವತ್ತು 4:40 ಆಗುವಾಗಲೇ ಬಂದಿದ್ದೇನೆ ಇಲ್ಲಿ. ಸಾರಿ ಸಾರಿ, ಅಲ್ಲ, ಬೇರೆ ಸಿಸ್ಟರ್ ರಿಟೈರ್ಮೆಂಟ್ ಆಗಿ ಹೋದರು, ಬಟ್ ಇವರು ಟ್ರಾನ್ಸ್ಫರ್ ಆಗಿ ಹೋಗುವಾಗ ಇಷ್ಟು ಅಂದರೆ ಬೇರೆಯವ್ರಿಗೆ ಯಾರಿಗೂ ಸಿಗಲಿಲ್ಲ. ನನ್ನ ಈ 7 ಇಯರ್ಸ್ ಪೀರಿಯಡಲ್ಲಿ ನಾನು ನೋಡುವಾಗಲೇ ನನಗೆ ತುಂಬ ಖುಷಿ ಆಯಿತು ಇದನ್ನು ನೋಡಿ. ಮತ್ತು ಸಿಸ್ಟರ್ ಬಗ್ಗೆ ಹೇಳುವುದಾದರೆ, ಸಿಸ್ಟರ್ ಇದು ಸ್ಮೈಲ್, ಮತ್ತು ಅವರ ಪೇಷನ್ಸ್, ಮತ್ತು ಡಿಸಿಪ್ಲಿನ್, ಇದೆಲ್ಲ ಇದು ನನಗೆ ಕೂಡ ತುಂಬ ಇಷ್ಟ. ಮತ್ತು ಅವರು Kairangala ಅಲ್ಲ, ಕುರ್ನಾಡು ಕೂಡ ಚಾರ್ಜಲ್ಲಿದ್ದರು. ಅದನ್ನು ಕೂಡ ತುಂಬ ಅಚ್ಚುಕಟ್ಟಾಗಿ ಅದನ್ನು ನಿಭಾಯಿಸಿದ್ದಾರೆ. ಮತ್ತು ನಮ್ಮಲ್ಲಿ LHV post ಇಲ್ಲ, ಲೇಡಿ ಹೆಲ್ತ್ ವಿಸಿಟರ್. ಸೊ ಆ ಪೋಸ್ಟನ್ನು ಕೂಡ ಎಲ್ಲ ರಿಪೋರ್ಟ್ ಮಂತ್ ಎಂಡ್ ಆಗುವಾಗ ರೆಡಿ ಮಾಡಿ, ಮೀಟಿಂಗ್ ಇರುವಾಗ ಏನಾದರೂ ರಿಪೋರ್ಟ್ ಬೇಕಾದರೆ ಇಮ್ಮಿಡಿಯೇಟಾಗಿ ಇಡೀ PHC ಕುರ್ನಾಡಿದ್ದು ರಿಪೋರ್ಟ್ ಅವರ ಕೈಯಲ್ಲಿ ಇರ್ತಾ ಇತ್ತು. ನನಗೆ ಇಮ್ಮಿಡಿಯೇಟಾಗಿ ಅವರು ಕೊಡ್ತಾ ಇದ್ದರು. ಸೊ ನಾನಿದನ್ನು ತುಂಬ ಮಿಸ್ ಮಾಡ್ತಾ ಇದ್ದೇನೆ.
ಸನ್ಮಾನಕ್ಕೆ ಕೃತಜ್ಞತೆ ಸಲ್ಲಿಸಿ ನಳಿನಿಯವರು ಮಾತನಾಡಿದಾಗ ಅವರಲ್ಲಿ ಏನನ್ನೋ ಕಳೆದುಕೊಂಡ ಭಾವನೆ ವ್ಯಕ್ತವಾಗುತ್ತಿತ್ತು.
ಇಷ್ಟೊಂದು ದೊಡ್ಡ ಮಟ್ಟಿಗೆ ಆಗ್ತದೆ ಅಂತೇಳಿ ನಾನು ನೆನೆಸೇ ಇರಲಿಲ್ಲ. ನಾನು ನೆನೆಸಿರದ ಮಟ್ಟಿಗೆ ಒಂದು ದೊಡ್ಡ ಮಟ್ಟದಲ್ಲೇ ಇದನ್ನೊಂದು ಹಮ್ಮಿಕೊಂಡಿದ್ದು, ಈ ಒಂದು ಅಭಿನಂದನಾ ಕಾರ್ಯಕ್ರಮ ಸಮಿತಿಯನ್ನು ರಚಿಸಿ ಇಷ್ಟೊಂದು ದೊಡ್ಡ ಮಟ್ಟಿಗೆ ಈ ಒಂದು ಅಭಿನಂದನೆಯನ್ನು ನನಗೆ ಸಲ್ಲಿಸಿದ್ದೀರಿ.
ಹಾಗೆ ಮೊತ್ತ ಮೊದಲಿಗೆ ಈ ಅಭಿನಂದನಾ ಸಮಿತಿಯನ್ನು ರಚಿಸಿ ಈ ಒಂದು ಇದರಲ್ಲಿ ಅಧ್ಯಕ್ಷರು, ಕಾರ್ಯದರ್ಶಿ, ಪದಾಧಿಕಾರಿ ಎಲ್ಲರೂ ಇರ್ಬೋದು, ಎಲ್ಲರೂ ಸೇರಿ ಇವತ್ತು ನನಗೆ ಗೌರವವನ್ನು ಸಲ್ಲಿಸಿದ್ದೀರಿ. ನಿಮಗೆಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ, ಚಿರಋಣಿಯಾಗಿದ್ದೇನೆ. ಇವತ್ತು ಇಲ್ಲಿ 20 ವರ್ಷ ಹೇಗೆ ಕಳೀತೋ ಗೊತ್ತಿಲ್ಲ ನನಗೆ. ಅದಕ್ಕೆಲ್ಲ ಕಾರಣ ಈ ಊರಿನ ಎಲ್ಲ ಜನರು, ಗ್ರಾಮ ಪಂಚಾಯತಿ ಆಗಿರ್ಬೋದು, ನಮ್ಮ ಆರೋಗ್ಯ ಕೇಂದ್ರ ಆಗಿರ್ಬೋದು, ಈ ಊರಿನ ಎಲ್ಲ ಜನರೇ ಇವರ ಒಂದು ಪ್ರೀತಿಯೇ ನಾನು ಇಲ್ಲಿ 20 ವರ್ಷ ಇರಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದೆ ನನಗೆ. ಈ ಊರು ಏನೋ ಹೇಗೋ ಎಂದು ಬಂದ ನನಗೆ ಇಲ್ಲಿ ಮೊದಲಾಗಿ ನನಗೆ ಪರಿಚಯ ಆದವರು ಜನಾರ್ದನ ಗಟ್ಟಿಯವರು. ಇವರು ಪಂಚಾಯತಿ ಅಧ್ಯಕ್ಷರಾಗಿದ್ದರು ಆ ಟೈಮಲ್ಲಿ. ಹಾಗೆಯೇ ಶಂಕರಿ SN Bhat ಇವರು ನನಗೆ ಈ ಊರು ತೊಂದರೆ ಇಲ್ಲ, ಇಲ್ಲಿ ನಿಮಗೆ ಕೆಲಸ ನಿರ್ವಹಿಸ್ಬೋದು, ಎಲ್ಲರೂ ಒಳ್ಳೆಯ ಜನರೇ ಅಂತೇಳಿ ನನಗೆ ಧೈರ್ಯ ತುಂಬಿದವರು ಜನಾರ್ದನ ಗಟ್ಟಿ ಕನ್ನಿಮನೆ ಹಾಗೂ ಶಂಕರಿ ಭಟ್. ಹಾಗೂ ನನಗೆ ಕೆಲಸ ಮಾಡ್ತಾ ಮಾಡ್ತಾ ಇದು ನನಗೆ ಅನುಭವಕ್ಕೂ ಬಂತು. ಹಾಗೆ ಯಾವುದೇ ನನಗೆ ಈ ತೊಂದರೆ ಇಲ್ಲದೆ ನಾನು ಈ ಒಂದು 20 ವರ್ಷವನ್ನು ಇಲ್ಲಿ ಕಲಿಬೇಕಿದ್ರೆ ನಾವು ಎಲ್ಲ ರೀತಿಯಲ್ಲಿಯೂ ಅದನ್ನು ನಮಗೆ ಏನೋ ಒಂದು ಕಿರಿಕಿರಿ ಆಗದೇ ಇರಬೇಕು. ಹಾಗೆ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಆಗಲಿ, ಎಲ್ಲ ಸಿಬ್ಬಂದಿ ವರ್ಗದವರಾಗಲಿ, ಹಾಗೆ ಎಲ್ಲ ನಮ್ಮ ಸಮುದಾಯ ಆರೋಗ್ಯ ಕಾರ್ಯಕರ್ತರಾಗಿರಲಿ, ಆಶಾ ವರ್ಕರ್ಸ್, ಅಂಗನವಾಡಿ ಕಾರ್ಯಕರ್ತರು ಹಾಗೂ ಗ್ರಾಮ ಪಂಚಾಯತಿನ ಎಲ್ಲ ಅಧ್ಯಕ್ಷರು, ಆಡಳಿತ ವರ್ಗದವರು, ಎಲ್ಲ ಗ್ರಾಮ ಪಂಚಾಯತಿನ ಸದಸ್ಯರು, ಪಕ್ಕದ ನರಿಂಗನ ಗ್ರಾಮ ಪಂಚಾಯತಿಯವರು ಕೂಡ ನನ್ನೊಂದು ಕೆಲಸಗಳಿಗೆ ಸಹಕಾರ ನೀಡಿದ್ದಾರೆ. ಹಾಗೆ ಇವರೆಲ್ಲರ ಒಂದು ಹಾಗೆ ಎಲ್ಲ ಸಂಘ ಸಂಸ್ಥೆ ಇವರೆಲ್ಲರ ಒಂದು ಸಹಕಾರದಿಂದ ನನಗೆ ಈ ಒಂದು 20 ವರ್ಷವನ್ನು ಇಲ್ಲಿ ಕೆಲಸ ಮಾಡಲು, ಕರ್ತವ್ಯವನ್ನು ಮಾಡಲು ನನಗೆ ಸಾಧ್ಯವಾಯಿತು ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುತ್ತೇನೆ. ಇವತ್ತು ಈ ಸನ್ಮಾನ ನನಗೆ ಒಂದು ಮದುವೆಯ ರೀತಿಯಲ್ಲಿ ಆಯಿತು, ಎಲ್ಲರೂ ಗಿಫ್ಟ್. ಅದೇ ನನ್ನ ಮದುವೆಗೆ ಬರ್ತು. ಎಲ್ಲರೂ ನನ್ನ ಮೇಲೆ ಅಭಿಮಾನವಿಟ್ಟು ಉಡುಗೊರೆಯನ್ನು ತಂದು ನನಗೆ ಅಭಿನಂದಿಸಿದ್ದೀರಿ. ಎಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ.
ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕಾಗಲಿ ಅಥವಾ ನಮ್ಮ ಉಪಕೇಂದ್ರಕ್ಕಾಗಲಿ ನಮ್ಮ ಒಂದು ಸಣ್ಣ ಪುಟ್ಟ ಬೇಡಿಕೆಗಳನ್ನು ನಾವು ಕೇಳಿದಾಗ ಇದನ್ನೆಲ್ಲ ಈಡೇರಿಸಿಕೊಟ್ಟವರಿದ್ದಾರೆ ನಮ್ಮ ಗ್ರಾಮ ಪಂಚಾಯತಿನ ಅಧ್ಯಕ್ಷರು, ಸದಸ್ಯರು, ಎಲ್ಲ ವಾರ್ಡಿನ ಸದಸ್ಯರು. ಒಬ್ಬೊಬ್ಬರ ಹೆಸರು ತೆಗೆದ್ರೆ ತಪ್ಪಾಗ್ತದೆ ಇಲ್ಲಿ. ಹಾಗೆ ತಾಲೂಕ್ ಪಂಚಾಯತ್ ಸದಸ್ಯರು ಐದರವರು, ಹಾಗೆ ಫಾತಿಮಾ ಐದರವರು ಕೂಡ ತಾಲೂಕ್ ಪಂಚಾಯತ್ ಸದಸ್ಯರಾಗಿರುವಾಗ ಸಹಕಾರ ನೀಡಿದ್ದಾರೆ. ಎಲ್ಲರೂ ಈ ಒಂದು ನಮ್ಮ ಸಣ್ಣ ಪುಟ್ಟ ಬೇಡಿಕೆಗಳನ್ನು ಈಡೇರಿಸಿದವರಿದ್ದೀರಿ. ಜನಾರ್ದನ ಕುಲ್ಲಲವರಿದ್ದಾರೆ, ಶಶಿಧರ ಶೆಟ್ಟಿ ಹಾಗೂ ಎಲ್ಲ ವಾರ್ಡಿನ ಮೆಂಬರ್ಗಳು, ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಸಾವಿತ್ರಿ ಅಕ್ಕ ಕೂಡ, ಅವರಿಗೂ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ನನ್ನೆಲ್ಲ ಕಷ್ಟ ಸುಖಗಳಲ್ಲಿ ಭಾಗಿಯಾದವರು ಶಂಕರಿ ಭಟ್ ಮನೆಯವರು, ಯಶೋಧ ಜಗದೀಶ್, ಐಶ್ವರ್ಯ ಅಕ್ಕ, ವಸಂತಿ ಶ್ರೀನಿವಾಸ್, ಚಂದ್ರಿಕಾ ಕೋಟ್ಯಾನ್, ಉಷಾ ರಾಮಚಂದ್ರ ಗಟ್ಟಿ ಹಾಗೂ ಎಲ್ಲರೂ ನನ್ನ ಒಂದು ಕಷ್ಟ ಸುಖಗಳಲ್ಲಿ ಭಾಗಿಯಾಗಿದ್ದಾರೆ. ತುಂಬ ಆತ್ಮೀಯವಾಗಿ ನನ್ನೊಡನಿದ್ದು ಎಲ್ಲಿ ಹೋಗುವುದಾದರೂ ಎಲ್ಲ ಫಂಕ್ಷನ್ಗಳಿಗೂ ನಾನು ಅವರೊಂದಿಗೆ ಹೋಗಿ ತುಂಬ ಈ ಒಂದು ಗ್ರಾಮದಲ್ಲಿ ಖುಷಿಪಟ್ಟಿದ್ದೇನೆ, ಸಂತೋಷಪಟ್ಟಿದ್ದೇನೆ. ಅದೆಲ್ಲ ಇನ್ನು ಬರೀ ನೆನಪುಗಳು. ನನ್ನ ಕರ್ತವ್ಯದಲ್ಲಿ ನಾನು ಏನೋ ಸಾಧನೆ ಮಾಡಿದ್ದರೂ ಇದಕ್ಕೆ ಪ್ರೇರಣಾ ಶಕ್ತಿ ನನ್ನ ಪತಿದೇವರು, ನನ್ನ ಅಪ್ಪ ಅಮ್ಮ, ಅಜ್ಜ, ನನ್ನ ಮಗ, ಇವರೆಲ್ಲರ ಪ್ರೋತ್ಸಾಹ. ಹಾಗೆ ಎಲ್ಲ ಶಾಲೆಯ ಆಡಳಿತ ವರ್ಗ, ಮುಖ್ಯೋಪಾಧ್ಯಾಯರು, ಅಧ್ಯಾಪಕ ವೃಂದದವರು, ಸಂಚಾಲಕರು ಎಲ್ಲರೂ ನನ್ನ ಈ ಕರ್ತವ್ಯದಲ್ಲಿ ಕೈ ಜೋಡಿಸಿ ಸಹಕರಿಸಿದ್ದೀರಿ. ಎಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ.
ಕೊರೋನಾ ಎಂಬ ಹೆಮ್ಮಾರಿ ಬಂದಾಗಲೂ ನಮ್ಮ ಜೊತೆ, ನಮ್ಮ ಆಸ್ಪತ್ರೆಯವರ ಜೊತೆ ನಿಂತವರು ನಮ್ಮ ಗ್ರಾಮ ಪಂಚಾಯತಿನ ಎಲ್ಲ ಗ್ರಾಮ ಪಂಚಾಯತಿನ ಅಧ್ಯಕ್ಷ, ಆಡಳಿತ ವರ್ಗ ಸದಸ್ಯರು, ಹಾಗೆ ಈ ಊರಿನ ಎಲ್ಲ ಜನರು ಹಾಗೂ ಎಲ್ಲ ಸಂಘ ಸಂಸ್ಥೆಯ ಸದಸ್ಯರು, ಸಂಘ ಸಂಸ್ಥೆಯವರು ಎಲ್ಲರೂ ನನಗೆ ಕೆಲಸಕ್ಕೆ ನನಗೆ ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ. ಹಾಗೆ ಸ್ವಚ್ಛತೆಯ ಒಂದು ಕಾರ್ಯಕ್ರಮದಲ್ಲಿ ನಾವು ಯಾವಾಗಲೂ ನಮ್ಮ ಸೀನಾ ಶೆಟ್ಟಿ ಕೃಷ್ಣಮೂಲ್ಯ ಇವರನ್ನು ಕೂಡ ನಾನು ನೆನಪಿಸ್ಕೊಳ್ಬೇಕು. ಇವರು ಕೂಡ ನಮ್ಮೆಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕೆಲವೊಂದು ಸಹಕಾರವನ್ನು ಅವರು ಕೂಡ ನೀಡಿರುತ್ತಾರೆ. ಹಾಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೀಡಿದ ಅಂಗನವಾಡಿ ಪುಟಾಣಿಗಳು ಹಾಗೂ ಹಾಡನ್ನು ಹಾಡಿ ಮನೋರಂಜನೆ ನೀಡಿದ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನನ್ನ ಮೇಲಿನ ಅಭಿಮಾನವನ್ನು ನನ್ನ ಮೇಲೆ ಅಭಿಮಾನವಿಟ್ಟು ಬಂದಂತಹ ತಮಗೆಲ್ಲರಿಗೂ ನಾನು ವಂದಿಸುತ್ತಾ, ಎಲ್ರಿಗೂ ಮನದಾಳದ ಒಂದು ತುಂಬು ಹೃದಯದ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡಿದಂತಹ ಈ ಸಮಿತಿಯ ಅಭಿನಂದನಾ ಸಮಿತಿಯ ಅಧ್ಯಕ್ಷ, ಕಾರ್ಯದರ್ಶಿ, ಪದಾಧಿಕಾರಿಗಳು, ಸರ್ವ ಸದಸ್ಯರು, ಎಲ್ಲ ಊರಿನ ಹಿತೈಷಿಗಳು ಎಲ್ಲರಿಗೂ ನಾನು ನನ್ನ ಮನದಾಳದಿಂದ ಅಭಿನಂದನೆಯನ್ನು ಹಾಗೂ ಧನ್ಯವಾದವನ್ನು ತಿಳಿಸುತ್ತಾ, Kairangala ಈ ಗೌರವ, ನಿಮ್ಮ ಪ್ರೀತಿ ನನ್ನ ಜೀವನದ ಒಂದು ಮೈಲುಗಲ್ಲು, ಮರೆಯಲಾಗದ ನೆನಪಾಗಿ ಉಳಿಯಲಿದೆ ಎಂದು ಹೇಳುತ್ತಾ ಈ ನನ್ನ ಚಿಕ್ಕ ಮಾತಿಗೆ ಪೂರ್ಣ ಚುಕ್ಕಿಯನ್ನಿಡುತ್ತಿದ್ದೇನೆ. ಎಲ್ರಿಗೂ, ವೇದಿಕೆಯಲ್ಲಿರುವ ಎಲ್ಲರಿಗೂ ಹಾಗೂ ತಮಗೆಲ್ಲರಿಗೂ ವಂದಿಸುತ್ತಾ, ತುಂಬ ಖುಷಿಯಾಯ್ತು ಇವತ್ತು ನನಗೆ.
ಏನೇ ಆಗಲಿ, ಸರ್ಕಾರಿ ಸಿಬ್ಬಂದಿಯೊಬ್ಬರು ನಿಷ್ಠಾವಂತರಾಗಿದ್ದಾಗ ಜನತೆ ಈ ರೀತಿಯ ಪ್ರೀತಿ, ಆತ್ಮೀಯತೆ, ಭಾವುಕತೆ ತೋರಿಸುತ್ತಾರೆ ಎನ್ನುವುದಕ್ಕೆ ಈ ಕಾರ್ಯಕ್ರಮ ಮುನ್ನುಡಿ ಬರೆದಿರುವುದು ಸತ್ಯ.